ಎಲ್ಲರಿಗೆ ಪ್ರೇಸ್ ಲಾರ್ಡ್. ನನ್ನ ಪ್ರೀತಿಯ ದೇವರ ಮಕ್ಕಳೇ, ಈ ಮುಂಜಾನೆ ಬರುವ ದೇವರ ವಾಗ್ದಾನವನ್ನು ಎಷ್ಟು ಜನರು ನೋಡ್ತಾ ಇದ್ರು ಪ್ರಿಯರೇ? ನಿಮ್ಮೆಲ್ಲರಿಗೂ ನಾನು ಯೇಸು ಕ್ರಿಸ್ತನ ನಾಮದಲ್ಲಿ ನಿಮ್ಮೆಲ್ಲರಿಗೂ ವಂದಿಸುವಂತಳಾಗಿದ್ದೇನೆ ಪ್ರಿಯರೇ. ಮತ್ತು ಮುಂಜಾನೆ ಸಮಯದ್ದು ಪ್ರಾರ್ಥನೆ ಮಾಡ್ಕೊಂಡಿದ್ದರ ಪ್ರಿಯರೇ, ವಾಕ್ಯನ ಓದ್ಕೊಂಡಿದ್ದರ ಪ್ರಿಯರೇ. ಮುಂಜಾನೆ ಸಮಯದಲ್ಲಿ ದೇವರು ನಮ್ಗೆ ಎಷ್ಟು ಒಳ್ಳೆ ಅದ್ಭುತ ರೀತಿಯಾಗಿ ವಾಗ್ದಾನ ಮೂಲಕವಾಗಿ ಮಾತಾಡ್ತಾ ಇದ್ದಾರೆ ಪ್ರಿಯರೇ. ಮತ್ತು ಈ ಮುಂಜಾನೆ ಸಮಯದಲ್ಲಿ ದೇವರು ನಮಗೆ ವಾಗ್ದಾನ ಮಾಡ್ತಾ ಇದ್ದಾರೆ. ವಾಗ್ದಾನವು ನಮ್ಮ ಜೀವಿತದಲ್ಲಿ ದೇವರು ನೆರವೇರಿಸುವಂತರಾಗಿದ್ದಾರೆ ಎಂಬುದಾಗಿ ನಾವು ಕೊನೆಯವರೆಗೂ ನಾವು ಪ್ರಾರ್ಥನೆ ಏಕೀಭವಿಸೋಣ. ಮತ್ತು ದೇವರು ಕೊಡುವಂತ ಆಶೀರ್ವಾದವು ಅದ್ಭುತಕರವಾಗಿರುತ್ತೆ ಪ್ರಿಯರೇ. ಮತ್ತು ಈ ಮುಂಜಾನೆ ಸಮಯದಲ್ಲಿ ನಮಗೆ ದೇವರು ಕೊಟ್ಟಿರುವಂತ ಅದ್ಭುತ ವಾಗ್ದಾನವನ್ನು ನಾವು ಧ್ಯಾನಿಸಿಕೊಳ್ಳೋಣ ಪ್ರಿಯರೇ. ಮತ್ತಾಯನ ಬರೆದ ಸುವಾರ್ತೆ ಆರನೇ ಅಧ್ಯಾಯ ಹದಿನಾರನೇ ವಚನ. ನೀವು ಉಪವಾಸ ಮಾಡುವಾಗ ಕಪಟಿಗಳಂತೆ ಮುಖವನ್ನು ಸಪ್ಪಗೆ ಮಾಡಿಕೊಳ್ಳಬೇಡಿರಿ. ಹಲ್ಲೆಲೂಯಾ. ನನ್ನ ಪ್ರೀತಿಯ ಸಹೋದರ ಸಹೋದರರೇ, ಮುಂಜಾನೆ ಸಮಯದಲ್ಲಿ ದೇವರು ನಮ್ಗೆ ಎಷ್ಟು ಒಳ್ಳೆ ಅದ್ಭುತ ರೀತಿಯಾಗಿ ವಾಗ್ದಾನ ಮೂಲಕವಾಗಿ ಮಾತಾಡ್ತಿದ್ದಾರೆ ಪ್ರಿಯರೇ. ಮತ್ತು ಗುಡ್ ಫ್ರೈಡೆ ಉಪವಾಸ ಪ್ರಾರ್ಥನೆ ಪ್ರಾರಂಭವಾಗಿ ಪ್ರಿಯರೇ. ಮತ್ತು ನಾವು ಉಪವಾಸವಿದ್ದಾಗ ನಾವು ದೇವರ ಒಂದು ಪ್ರತಿಫಲವನ್ನು ನಾವು ಹೇಗೆ ಹೊಂದಿಕೊಳ್ಬೇಕೆಂಬುದಾಗಿ, ನಾವು ಉಪವಾಸ ಇರುವಾಗ ದೇವರು ಕೊಡುವಂಥ ಆಶೀರ್ವಾದ ಯಾವ ರೀತಿಯಾಗಿದೆ ಎಂಬುದಾಗಿ ನಾವು ಮುಂಜಾನೆ ಸಮಯದಲ್ಲಿ ದೇವರು ವಾಗ್ದಾನ ಮೂಲಕವಾಗಿ ಮಾತಾಡ್ತಿದ್ದಾರೆ ಪ್ರಿಯರೇ. ನಾವು ಉಪ ನೀವು ಉಪವಾಸ ಮಾಡುವಾಗ ಕಪಟಿಗಳಂತೆ ಮುಖವನ್ನು ಸಪ್ಪಗೆ ಮಾಡಿಕೊಳ್ಳಬೇಡಿರಿ ಎಂಬುದಾಗಿ ದೇವರು ಇಲ್ಲಿ ಸ್ಪಷ್ಟವಾಗಿ ವಾಕ್ಯದಲ್ಲಿ ಹೇಳ್ತಿದ್ದಾರೆ ಪ್ರಿಯರೇ. ನಾವು ಉಪವಾಸ ಮಾಡುವಾಗ ಮುಖವನ್ನು ಸಪ್ಪಗೆ ಮಾಡಿಕೊಳ್ಳೋದು ಹಾಗೆ ಕಪಟಿಗಳಂದ್ರೆ ನಮ್ಮ ಹೃದಯದಲ್ಲಿ ಒಂದು ಮಾಡುವುದು ಇನ್ನೊಂದು ಎಂಬುದಾಗಿ, ಮತ್ತು ನಾವು ಇನ್ನೊಬ್ಬರಿಗೆ ನಾವು ಉಪವಾಸ ಮಾಡ್ತಿದ್ದೆ ಎಂಬುದಾಗಿ ತೋರಿಸುವಂತರಾಗಿರ್ಬೇಕು ಪ್ರಿಯರೇ. ಯಾಕಂದ್ರೆ ದೇವರು ನಮ್ಮ ಹೃದಯದಲ್ಲಿ ನಡೆಯುವುದನ್ನೆಲ್ಲವನ್ನು ದೇವರು ನೋಡುವಂತರಾಗಿದ್ದಾರೆ ಪ್ರಿಯ. ಅಂತರಂಗದಲ್ಲಿ ನಡೆಯುವುದೆಲ್ಲವನ್ನು ದೇವರು ನೋಡಿ ನಮಗೆ ಪ್ರತಿಫಲವನ್ನು ಕೊಡುವಂತ ದೇವರು. ಹಲ್ಲೆಲೂಯಾ. ನಾವು ಉಪವಾಸ ಇದ್ದು ದೇವರು ನಮಗೆ ಈ ಉಪವಾಸದಲ್ಲಿ ನಮ್ಗೆ ದೇವರು ನಮ್ಮ ಪ್ರತಿಫಲ ಕೊಡಬೇಕೆಂಬುದಾಗಿ ನಾವು ದೇವರಲ್ಲಿ ನಂಬಿಕೆಯುಳ್ಳ ಮಕ್ಕಳಾಗಿ ಆತನಿಗೆ ಮೆಚ್ಚುಗೆ ಆಗಿರೋ ಉಪವಾಸ ಕಾರ್ಯಗಳು ನಾವು ಮಾಡುವಂತರಾಗಿರ್ಬೇಕು. ನಾವು ಸರಿಯಾದ ಟೈಮ್ನಲ್ಲಿ ನಾವು ವಾಕ್ಯನ ಓದ್ಕೊಳ್ಳುವಂತರಾಗಿರ್ಬೇಕು. ಮುಖವನ್ನು ತೊಳ್ಕೊಂಡು ನಾವು ನಮ್ಮ ಒಂದು ಸ್ಥಳದಲ್ಲಿ ಕೂತ್ಕೊಂಡು ನಾವು ದೇವರಿಗೆ ಆರಾಧನೆ ಮಾಡುವಂತರಾಗಿರ್ಬೇಕು. ನಾವು ಜನರು ನೋಡೋದಕ್ಕಾಗಿ ಅಲ್ಲ, ಜನರ ಮುಂದೆ ನಾವು ತೋರಿಸ್ಕೊಳ್ಳೋದಕ್ಕಾಗಿ ಅಲ್ಲ ನಾವು ಉಪವಾಸ ಪ್ರಾರ್ಥನೆ ಮಾಡೋದು ಪ್ರಿಯರೇ. ಆದರೆ ನಾವು ದೇವರಿಗೆ ಯಾವ ರೀತಿಯಾಗಿ ಮೆಚ್ಚುಗೆ ಆಗಿರೋದೇವೋ, ಯಾವ ರೀತಿಯಾಗಿ ನಾವು ಉಪವಾಸ ಪ್ರಾರ್ಥನೆಯಲ್ಲಿ ದೇವರು ನಮ್ಮ ಪ್ರಾರ್ಥನೆ ಕೇಳುವಂತರಾಗಿದ್ದಾರೆ ಎಂಬುದಾಗಿ ನಾವು ಸ್ಪಷ್ಟವಾಗಿ ಇಲ್ಲಿ ಮುಂಜಾನೆ ಸಮಯದಲ್ಲಿ ದೇವರು ನಮಗೆ ವಾಗ್ದಾನ ಮಾಡ್ತೇವೆ ಪ್ರಿಯರೇ. ಪ್ರತಿಯೊಬ್ಬರು ಉಪವಾಸ ಪ್ರಾರ್ಥನೆ ಏಕೀಭವಿಸ್ರಿ. ದೇವರು ಕೊಡುವಂತ ಪ್ರತಿಫಲವನ್ನು ನಾವೆಲ್ಲರೂ ಹೊಂದಿಕೊಳ್ಳುವಂತರಾಗಿರ್ತೀವಿ ಪ್ರಿಯರೇ. ಯಾವಾಗಂದ್ರೆ ನಾವು ದೇವರಲ್ಲಿ ನಂಬಿಕೆ, ವಿಶ್ವಾಸವು, ಆತನ ಮೇಲೆ ನಾವು ಆಧಾರ ಇಟ್ಟು ನಾವು ಜೀವಿಸೋಣ. ದೇವ್ರು ಕೊಡುವಂತ ನಮ್ಮ ಎಲ್ಲಾ ವಿಷಯಗಳಲ್ಲಿ ದೇವ್ರಿಗೆ ಗೊತ್ತುಂಟು ಪ್ರಿಯರೇ. ನಾವು ಯಾವ ಯಾವ ಒಂದು ಸಂಕಟದಲ್ಲಿದ್ದೇವೆ, ಯಾವ ಸಮಸ್ಯೆದಲ್ಲಿದ್ದೇವೆ, ಪ್ರತಿಯೊಂದು ವಿಷಯಗಳು ದೇವ್ರಿಗೆ ಗೊತ್ತುಂಟು ಪ್ರಿಯರೇ. ನಾವು ದೇವ್ರ ಮೇಲೆ ಭಾರ ಹಾಕಿ ಆತನಲ್ಲಿ ನಾವು ಎಲ್ಲ ವಿಷಯಗಳಲ್ಲಿ ಆತನಿಗೆ ನಾವು ತಿಳಿಸುವಂತರಾಗಿರ್ಬೇಕು. ಆತ ನಮ್ಮ ಅಂತರಂಗದಲ್ಲಿರುವ ದಲ್ಲಿರುವುದನ್ನೆಲ್ಲವನ್ನು ನೋಡಿ ಆತ ನಮಗೆ ಪ್ರತಿಫಲ ಕೊಡುವಂತ ದೇವರು ಪ್ರಿಯರೇ. ಹಾಲೆಲೂಯ. ಈ ಮುಂಜಾನೆ ಸಮಯದಲ್ಲಿ ವಾಗ್ದಾನ ಮಾಡಿದಂಥ ದೇವರು ವಾಗ್ದಾನ ನಮ್ಮ ನಿಮ್ಮ ಜೀವಿತದಲ್ಲಿ ದೇವರ ಅದ್ಭುತ ರೀತಿಯಾಗಿ ಆತ ನೆರವೇರಿಸಿ, ಆಶೀರ್ವದಿಸಿ, ಬಲಪಡಿಸಿ ಆತನ ಕೃಪೆಯಿಂದ ನಡೆಸುವಂತ ದೇವರಾಗಿದ್ದರು ಪ್ರಿಯರೇ. ಆಮೇನ್. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಿಶುದ್ಧನೇ, ಪರಿಶುದ್ಧನೇ ಅಪ್ಪ ತಂದೆ, ಸ್ತೋತ್ರವಾಗಲಿ ಏಸಯ್ಯ. ಮುಂಜಾನೆ ಸಮಯ ಅಪ್ಪ ತಂದೆ ದೇವರೇ, ಎಷ್ಟು ಜನರು ವಾಗ್ದಾನ ನೋಡ್ತಾ ಇದ್ರಪ್ಪ, ವಾಗ್ದಾನ ಎಲ್ಲರ ಜೀವಿತದಲ್ಲಿ ತಂದೆ ನೀವು ಆಶ್ವಸಿಸಿ ಬಲಪಡಿಸುವಂತ ದೇವ್ರು ನೀವಾಗಿರಪ್ಪ ತಂದೆ ದೇವ್ರೆ. ಎಷ್ಟು ಜನರು ಕಮೆಂಟ್ಗಳ ಮೂಲಕವಾಗಿ ರಿಕ್ವೆಸ್ಟ್ ತಿಳಿಸುವಂತ ಪ್ರತಿಯೊಬ್ಬರ ಮಕ್ಕಳ ಜೀವಿತದಲ್ಲಿ ತಂದೆ ಅವ್ರ ಕುಟುಂಬದಲ್ಲಿದ್ದಂಥ ಕಷ್ಟದಿಂದ ಬಿಡುಗಡೆ, ರೋಗದಿಂದ ಬಿಡುಗಡೆ, ಸಮಸ್ಯೆಗಳಿಂದ ಬಿಡುಗಡೆ, ಅನೇಕ ದಿವಸದಿಂದ ಯಾವ ಸಮಸ್ಯೆಗಳು ನೋಡಿ ಭಯಪಡುವಂತ ಪ್ರತಿಯೊಂದು ವಿಷಯಗಳಿಂದ ಪ್ರಭಾ ಅವರೆಲ್ಲವನ್ನು ಭಯವನ್ನು ತೆಗೆದಾಕಿ ಅವ್ರ ಜೀವಿತದಲ್ಲಿ ತಂದೆ ಶಾಂತಿ, ಸಮಾಧಾನ, ಸಮೃದ್ಧಿ ಜೀವನ ನೀವು ಕೊಡ್ರಪ್ಪ ತಂದೆ ದೇವ್ರೆ. ಎಷ್ಟು ಮುಂಜಾನೆ ಸಮಯ ತಂದೆ ಎಷ್ಟು ಜನರು ಪ್ರಾರ್ಥನೆ ಏಕೀಭವಿಸ್ತಾರೆ ಪ್ರಭಾ, ಪ್ರತಿಯೊಬ್ಬರ ಜೀವಿತದಲ್ಲಿ ತಂದೆ ಈ ಮುಂಜಾನೆ ಸಮಯ, ಈ ಗಳಿಗೆನೆ, ಈ ನಿಮಿಷದಲ್ಲಿ ಪ್ರಭು ವಾಗ್ದಾನ ಮೂಲಕವಾಗಿ ತಂದೆ ನೀವೆಲ್ಲಾ ವಿಷಯದಲ್ಲಿ ತಂದೆ ನೀವೇ ಆಶ್ವಾಸಿ ಬಲಪಡಿಸುವಂತ ದೇವ್ರ ಪ್ರಭಾ. ಮತ್ತೆಷ್ಟು ಜನರು ಕೆಲಸ ಕಾರ್ಯಗಳಿಗಾಗಿ ಎದುರು ನೋಡುವಂತ, ಅವರು ಸಹಾಯಕ್ಕಾಗಿ ಎದುರು ನೋಡುವಂತ ಅವರು ಅವ್ರ ವಿಷಯದಲ್ಲಿ ತಂದೆ ಅವ್ರಿಗೆ ಕೆಲಸ ಕಾರ್ಯಗಳು ಒದಗಿಸ್ಕೊಡ್ರಿ. ಹಣದ ತೊಂದರೆ ಇದ್ದಂಥ ಮಕ್ಕಳಿಗೆ ಹಣದ ಕಾಸಿನ ತೊಂದರೆಯಿಂದ ಎಲ್ಲಾ ವಿಷಯದಲ್ಲಿ ಸಹಾಯ ಮಾಡ್ರಿ ಪ್ರಭಾ. ಮತ್ತು ವಿಶೇಷವಾಗಿ ತಂದೆ ಎಷ್ಟು ಜನರು ಈ ಉಪವಾಸ ಪ್ರಾರ್ಥನೆ ತಂದೆ ಏಕೆ ಬಯಸ್ತಾರೆ ಪ್ರಭಾ, ಪ್ರತಿಯೊಬ್ಬ ಮಕ್ಕಳ ಜೀವಿತದಲ್ಲಿ ತಂದೆ ಅವರ ಅಂತರಂಗದಲ್ಲಿರುವಂತ ಅವರ ಪ್ರಾರ್ಥನೆಯನ್ನು ಕೇಳಿ ಅವರಿಗೆ ಪ್ರತಿಫಲವನ್ನು ಕೊಡುವಂತ ದೇವ್ರು ನೀವಾಗಿರು ಪ್ರಭಾ ತಂದೆ ದೇವರೇ. ಎಷ್ಟು ಜನರು ತಂದೆ ಮುಂಜಾನೆ ಸಮಯದಲ್ಲಿ ಪ್ರಾರ್ಥನೆ ಏಕೆ ಬಯಸುವಂತ ಎಲ್ಲರ ಜೀವಿತದಲ್ಲಿ ವಾಗ್ದಾನ ಅದ್ಭುತ ರೀತಿಯಾಗಿ ಆಶ್ವಸಿ ಬಲಪಡಿಸಿ ನೀವು ನಡೆಸ್ತೀರಿ ಅಂತೇಳಿ ನಜರೇತಿನ ಯೇಸು ಕ್ರಿಸ್ತ ನಾಮದಲ್ಲಿ, ಪರಿಶುದ್ಧಳ ನಾಮದಲ್ಲಿ ಬೇಡಿ ಹೊಂದಿದ್ದೇನೆ ತಂದೆ, ಆಮೇನ್. ಪ್ರಿಯರೇ, ಎಷ್ಟು ಜನರು ಉಪ ಮುಂಜಾನೆ ಸಮಯದಲ್ಲಿ ವಾಗ್ದಾನ ನೋಡ್ತಾ ಇದ್ರು ಪ್ರಿಯರೇ, ಈ ವಾಗ್ದಾನ ಅನೇಕರಿಗೆ ಶೇರ್ ಮಾಡುವಂತರಾಗಿರಿ. ಮತ್ತು ನೀವು ಪ್ರತಿದಿನ ದೇವರು ವಾಗ್ದಾನ ಕೇಳಿ ಆತ್ಮ ಬಲ ಹೊಂದ್ಕೊಂಡ್ರೆ ತುಂಬಾ ಸಂತೋಷ. ಮತ್ತು ಈ ವಾಗ್ದಾನ ಅನೇಕರಿಗೆ ಶೇರ್ ಮಾಡೋದ್ರಿಂದ ನಿಮ್ಮನ್ನು, ನಿಮ್ಮ ಕುಟುಂಬವನ್ನು ಇನ್ನು ಹೆಚ್ಚಾಗಿ ದೇವರು ಆಶೀರ್ವದಿಸುವಂತರಾಗಿದ್ದಾರೆ ಪ್ರಿಯರೇ. ಮತ್ತು ಹೊಸೊಬ್ರು ಯಾರಾದರೂ ಈ ಚಾನೆಲ್ ನೋಡುವುದಾದರೆ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ದೇವ್ರು ಕೊಡುವಂಥ ಆಶೀರ್ವಾದ ಅದ್ಭುತ ರೀತಿಯಾಗಿರುತ್ತೆ ಪ್ರಿಯರೇ. ಮತ್ತು ನಿಮ್ಮ ಪ್ರಾರ್ಥನೆ ರಿಕ್ವೆಸ್ಟ್ಗಳು ಕಮೆಂಟ್ಗಳ ಮೂಲಕವಾಗಿ ತಿಳಿಯಪಡಿಸ್ರಿ. ನಿಮಗೋಸ್ಕರವಾಗಿ, ನಿಮ್ಮ ಕುಟುಂಬಕ್ಕೋಸ್ಕರವಾಗಿ ನಾವು ಯಾವಾಗಲೂ ಪ್ರಾರ್ಥಿಸುವಂತರಾಗಿರ್ತೀವಿ ಪ್ರಿಯರೇ. ಆಮೇನ್. God bless you.